Hello everyone, welcome to RK STUDYINFO YouTube channel. So finally village administrative ಆಫೀಸರ್ಸ್ಗಳ ನೇಮಕಾತಿಗೆ ಸಂಬಂಧಪಟ್ಟಂಗೆ ಯಾರೆಲ್ಲ ಆನ್ಲೈನ್ ಅಪ್ಲಿಕೇಶನ್ನ ಫಿಲ್ ಮಾಡುವಾಗ ಭಾಳ ಇಂಪಾರ್ಟೆಂಟ್ ಆಗಿ ಯಾವಾಗ ನೀವು ಫೀಸ್ ಪೇಮೆಂಟನ್ನು ಮಾಡ್ತೀರಾ, ನಿಮಗೆ ಯಾವುದೇ ರೀತಿ ಅಪ್ಡೇಟ್ಗಳು ಸಿಗ್ತಾ ಇಲ್ಲ, ಅಂದರೆ ಸಕ್ಸಸ್ಫುಲ್ ಪೇಮೆಂಟ್ ಅಂತ ಹೇಳಿ ಬರ್ತಾ ಇಲ್ಲ. ಇದಕ್ಕೆ ಸಂಬಂಧಿಸಿದಂಗೆ ಎರಡನೇ ಒಂದು ಅಪ್ಡೇಟನ್ನು, ಅಂದರೆ ಫೀಸ್ ಪೇಮೆಂಟಿಗೆ ಸಂಬಂಧಪಟ್ಟಂಗೆ ಎರಡನೇ ಅಪ್ಡೇಟ್ನ ಇವತ್ತು ಸರ್ನ ಇವತ್ತು 30 ಏಪ್ರಿಲ್ಗೆ ಏನು ಮಾಡಿದ್ದಾರೆ, ಅಪ್ಡೇಷನನ್ನು ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಅಫಿಷಿಯಲ್ ವೆಬ್ಸೈಟಿಂದಲೇ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂಗೆ ಏನು ಆನ್ಲೈನ್ ಮೂಲಕ ಅರ್ಜಿ ಹಾಕುವಂಥ ಅಭ್ಯರ್ಥಿಗಳಿಗೆ ಎಸ್ಪೆಷಲಿ ಫೀಸ್ ಪೇಮೆಂಟ್ನ ಯಾರ್ಯಾರು ಮಾಡ್ತಾ ಇದ್ದೀರಾ, ಸೊ ನಿಮಗೆ ಏನು ಇಶ್ಯೂ ಆಗ್ತಾ ಇದೆ ಅದರ ಬಗ್ಗೆ ಇದರಲ್ಲಿ ತಿಳಿಸಲಾಗಿದೆ. ಸೊ ಹಾಗಾದರೆ ಏನೆಲ್ಲ ಅಪ್ಡೇಟ್ಗಳು ಬಂದಿದ್ದಾವೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ನ ನೇಮಕಾತಿಗೆ ಸಂಬಂಧಪಟ್ಟಂಗೆ, ಎಸ್ಪೆಷಲಿ ಅರ್ಜಿ ಹಾಕುವಂತಹ ಟೈಮಲ್ಲಿ ಏನು ಫೀಸ್ ಇಶ್ಯೂ ಆಗ್ತಾ ಇದೆ ಅದರ ಬಗ್ಗೆ ಇದರಲ್ಲಿ ಹೇಳಲಾಗಿದೆ. ಹೊಸ ಒಂದು ಇಮೇಲ್ ಅಡ್ರೆಸ್ನು ಕೊಡಲಾಗಿದೆ, ಯಾರಿಗೆ ಇಮೇಲ್ ಮಾಡಬೇಕು ಅಂತೇಳಿ. ಸೊ ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗ್ರಾಮಾಡಳಿತ ಅಧಿಕಾರಿಯ ನೇಮಕಾತಿಯ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಏನು 1000 ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ ಡಿಸ್ಟಿಕ್ ವೈಸ್. ಸೊ ಈ ಒಂದು ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕೋದಕ್ಕೆ ನೀವು ಕೆಇಎ ಮೂಲಕ ಏನು ಹಾಕ್ತಾ ಇದ್ದೀರಲ್ವ, ಸೊ ಅಪ್ಲಿಕೇಶನ್ ಹಾಕುವಂಥ ಟೈಮಲ್ಲಿ ಫೀಸನ್ನು ಪೇಮೆಂಟ್ ಮಾಡಿ ಆದಮೇಲೆ ಈ ಒಂದು ಫೀಸ್ ಪೇಮೆಂಟ್ನ ಅಪ್ಡೇಷನ್ ಅಲ್ಲಿ ಆಗ್ತಾ ಇಲ್ಲ. ತುಂಬ 90% ಅಭ್ಯರ್ಥಿಗಳಿಗೆ ಆಗ್ತಾ ಇಲ್ಲ. ಫೀಸ್ ಪೇಮೆಂಟ್ ಮಾಡ್ತಾ ಇದ್ದಾರೆ, ಬಟ್ ಅವರಿಗೆ ಸಕ್ಸಸ್ಫುಲ್ ಅಂತ ಹೇಳಿ ಬರೋದು ಅಥವಾ ಏನೂ ಅದರಿಂದ ಅಪ್ಡೇಟ್ಗಳು ಸಿಗ್ತಾ ಇಲ್ಲ. ಐದರ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಸಕ್ಸಸ್ಫುಲ್ಲಾಗಿ ಆಗಿದೆನಾ ಏನಿಲ್ಲ ಅಂತೇಳಿ. ಸೊ ಹಾಗಾಗಿ ಅಭ್ಯರ್ಥಿಗಳು ಏನು ಮಾಡಬೇಕಾಗತ್ತೆ, ಹೊಸ ಇಮೇಲ್ ಅಡ್ರೆಸ್ನ ಕೊಟ್ಟಿದ್ದಾರೆ ನೋಡಿ, vaopayment@gmail.com. ಮುಂಚೆ ಏನು ಬೇರೆ ಇಮೇಲ್ ಅಡ್ರೆಸ್ ಕೊಟ್ಟಿದ್ರು, ಬೆಂಗಳೂರು GPSD ಆ ಥರ. ಸೊ ಈಗೇನು ಮಾಡಿದ್ದಾರೆ, vaopayment@gmail.com ಎನ್ನುವಂತಹ ಹೊಸ ಇಮೇಲ್ ಅಡ್ರೆಸ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಹಿಂದೆ ಇಮೇಲ್ ಅಡ್ರೆಸ್ ಏನು ಕೊಟ್ಟಿದ್ರು ಅದನ್ನು ನೀವು ಅದಕ್ಕೆ ಮಾಡಬಾರ್ದು. ನೀವೇನು ಮಾಡಬೇಕಾಗತ್ತೆ, ಹೊಸ ಇಮೇಲ್ ವಿಳಾಸ vaopayment@gmail.com ಈ ಒಂದು ಇಮೇಲ್ ಅಡ್ರೆಸ್ಗೆ ಅರ್ಜಿ ಸಂಖ್ಯೆ, ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ನಿಮಗೆ ಒಂದು ಅಪ್ಲಿಕೇಶನ್ ನಂಬರ್ ಏನು ಸಿಗುತ್ತೆ, ಜೊತೆಗೆ ಫೀಸ್ ಪೇಮೆಂಟ್ ಮಾಡಿದಂತಹ ವಿವರಗಳು ಏನಿರ್ತವೆ, ಸಚ್ ಆ್ಯಸ್ ಅಮೌಂಟ್ ಕಟ್ಟಾಗಿರೋ ಏನು ಬಂದಿರುತ್ತಲ್ವ ಮೆಸೇಜ್ ಅದಾಗಿರ್ಬೋದು, ಅಥವಾ ಫೋನ್ಪೇಯಲ್ಲಿ ನಿಮ್ಮದೇನು ಏನು ಅಮೌಂಟ್ ಕಟ್ಟಾಗಿರುವಂತಹ ಒಂದು ರಿಸಿಪ್ಟ್ ಆಗಿರ್ಬೋದು, what ever. So ಅದನ್ನು ನೀವೇನು ಮಾಡಬೇಕಾಗತ್ತೆ, ಸ್ಕ್ರೀನ್ಶಾಟ್ಗಳನ್ನು ಈ ಒಂದು ಇಮೇಲ್ ಅಡ್ರೆಸ್ಗೆ ವಿವರಗಳನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ನೋಡಿ, ನಿಮಗೆ ಸಲ್ಲಿಸಿದ ತಕ್ಷಣ ಇಮಿಡಿಯೇಟ್ಲಿ ನಿಮಗೆ ಮೆಸೇಜ್ ಬರೋದಿಲ್ಲ, ಇಮಿಡಿಯೇಟ್ಲಿ ಕೆಇಎ ಕಡೆಯಿಂದ ಅಪ್ಡೇಟ್ ಬರೋದಿಲ್ಲ. ನೀವೇನು ಮಾಡಬೇಕಾಗತ್ತಂತೆ, ಶುಲ್ಕ ಪಾವತಿಸಿದ ವಿವರಗಳನ್ನು ಇಮೇಲ್ ಕಳುಹಿಸಿದ 2 ದಿನಗಳ ನಂತರ ಅಪ್ಡೇಷನನ್ನು ಮಾಡಲಾಗುತ್ತದೆ. So you have to wait for the 2 days. ಸಣ್ಣ ಇಮೇಲನ್ನು ಕಳಿಸ್ತೀರಾ, 2 ಡೇಸ್ ಆದಮೇಲೆ ನಿಮಗೆ ನಿಮಗೆ ಒಂದು ಏನು ಕೆಇಎ ವೆಬ್ಸೈಟಲ್ಲಿ ಮತ್ತೆ ನೀವು ರೀಲಾಗಿನ್ ಮಾಡ್ಕೊಂಡ್ಮೇಲೆ ನಿಮಗೇನು ಸಿಗುತ್ತೆ, ನಿಮ್ಮ ಒಂದು ಫೈನಲ್ ಪ್ರಿಂಟೌಟ್, ಅರ್ಜಿಯ ಫೈನಲ್ ಪ್ರಿಂಟೌಟ್ ಏನಾಗುತ್ತೆ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಈ ಮುಂಚೆ ಏನು ಒಂದು ಹಳೆಯ ಇಮೇಲ್ ಅಡ್ರೆಸ್ಸನ್ನು ಕೊಟ್ಟಿದ್ರು, ಸೊ ಅದನ್ನು ನೀವು ಈಗ ಈ ಇಮೇಲ್ ಅಡ್ರೆಸ್ಗೆ ನೀವು ನಿಮ್ಮ ಎಲ್ಲ ಡೀಟೇಲ್ಸ್ಗಳನ್ನು ಕಳಿಸ್ಬೇಕಾಗತ್ತೆ. ಹಾಗೆಯೇ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಈಗ ಆಲ್ಮೋಸ್ಟ್ ಮುಗಿತಾ ಬಂದಿದೆ. I think ಬರುವ ಸಾಟರ್ಡೆ ಆಯಿತಾ, ಬರುವ ಸಾಟರ್ಡೆ ಲಾಸ್ಟ್ ಡೇಟ್ ಇದೆ, 4ನೇ ತಾರೀಕು ಮೇಗೆ. ಸೊ ಹಾಗಾಗಿ ಬೇಗ ಬೇಗ ಅರ್ಜಿಯ ಫಾರ್ಮ್ಗಳನ್ನು ತುಂಬಿ ಹಾಗೆ ಎಕ್ಸಾಮ್ಗೂ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಏನು ಪೇಪರ್ 2 ಇದೆ, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಮ್ಮ ಚಾನಲ್ ಕಡೆಯಿಂದ ನಿಮಗೆ ನೀಡ್ತಾ ಇರ್ತೇವೆ. Thank you for listening. God bless you all.